10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಗದಗ ಜಿಲ್ಲೆಯಲ್ಲೂ ನಡೆಯಿತು. ನಗರದ ಎಚ್.ಕೆ. ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಯುವ ಸಬಲೀಕರಣ ಯೋಗ ಸಮಿತಿ ಸಹಯೋಗದಲ್ಲಿ ಯೋಗ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಜಿಲ್ಲಾಧಿಕಾರಿ ವೈಶಾಲಿ ಎಂ.ಎಲ್. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತನಗಾಗಿ ಮತ್ತು ಸಮಾಜಕ್ಕಾಗಿ ಎಂಬ ಘೋಷ ವಾಕ್ಯ ಜೊತೆಗೆ ಮಹಿಳಾ ಸಬಲೀಕರಣಕ್ಕಾಗಿ ಯೋಗಾಧ್ಯಾಯದೊಂದಿಗೆ ಯೋಗ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ವೈಶಾಲಿ ML, SP BS Nemegowda, SP BM Sunkad, ಜಿಲ್ಲಾ ಪಂಚಾಯಿತಿ ಸಿಇಒ ಭರತ್, ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷೆ ಉಷಾ ದಾಸರ್ ಸೇರಿದಂತೆ ಅನೇಕ ಯೋಗಾಪಟುಗಳು, ಅಧಿಕಾರಿಗಳು, ಸಾರ್ವಜನಿಕರು ಭಾಗಿಯಾದರು.
ಅದೇ ರೀತಿ ಕುತ್ತಿಗೆಯನ್ನು ಮುಂದಕ್ಕೆ ಚಾಚಿರಿ, ಮುಂದೆ ಹೋಗಿ. ಸಾಧ್ಯವಾದರೆ ಗದ್ದವನ್ನು ಎದೆಗೆ ಮುಟ್ಟಿಸಿ. ಈ ರೀತಿ ಇನ್ನೂ ಎರಡು ಸಲ ರಿಪೀಟ್ ಮಾಡಿ, ಒಟ್ಟಿಗೆ ಮೂರು ಸಲ. ಹಿಂದೆ, ಮಧ್ಯಕ್ಕೆ ಬನ್ನಿ. ಇನ್ನೊಮ್ಮೆ ರಿಪೀಟ್ ಮಾಡಿ. ಕುತ್ತಿಗೆಯನ್ನು ಬೇಕು ಕ್ಲಾಕ್ ವೈಸ್ ಮುಂದೆ ಬಗ್ಗಿ, ಬಲಗಡೆಗೆ ತಿರುಗಿಸಿ, ಹಿಂದೆ, ಎಡಗಡೆಗೆ, ಮತ್ತೆ ಕೆಳಗೆ. ಈ ರೀತಿ ವೃತ್ತಾಕಾರವಾಗಿ ನಿಧಾನ ಮಾಡಿ. ಜೋರಾಗಿ ತಿರುಗಿಸ್ಬೇಡಿ, ಗಿಡ್ಡಿನೆಸ್ ಬರ್ಬೋದು, ತಲೆ ತಿರುಗಬಹುದು. ಅದೇ ರೀತಿ ಅವೃತ್ತಾಕಾರವಾಗಿ ತಿರುಗಿಸಿ, ಮುಂದೆ ಬಗ್ಗಿ, ಕುತ್ತಿಗೆಯನ್ನು ಎಡಗಡಿಸಿ, ನಂತರ ಕೈಯನ್ನು ಕೆಳಗಿಳಿಸಿ. ಸ್ವಲ್ಪ ನೀವು ನಿಂತ್ಕೊಂಡ ಜಾಗದಲ್ಲೇ ಸ್ವಲ್ಪ ಮುಂದೆ ಹಿಂದೆ ಬನ್ನಿ, ಕೈ ಬಡಿಬೋದು. ನಿಧಾನವಾಗಿ ನಿಮ್ಮ ಕೈಗಳನ್ನು ಭುಜದ ನೇರಕ್ಕೆ ಎತ್ತಿರಿ, ಶೋಲ್ಡರ್ ಲೆವೆಲ್ಗೆ. ಕೈಯನ್ನು ಕೆಳಗಿಳಿಸಿ. ಮುಂದಿನ ವ್ಯಾಯಾಮಕ್ಕೆ ಹೋಗೋಣ. ಎರಡೂ ಕೈಗಳನ್ನು ಜೀರ್ಣಕ್ರಿಯೆಗೆ, ಅಸಿಡಿಟಿ, ಗ್ಯಾಸಿನ ಸಮಸ್ಯೆ ಹೋಗಲಾಡಿಸಲಿಕ್ಕೆ, ಬಿಪಿ ನಿಯಂತ್ರಣಕ್ಕೆ ಮುಖ್ಯವಾದಂತಹ ಪಾದಹಸ್ತಾಸನ. ಉಸಿರು ಒಳಗೆ ತೆಗೆದುಕೊ, ನಂತರ ಕೈಗಳನ್ನು ಕೆಳಗಿಳಿಸಿ. ಪಾದಹಸ್ತಾಸನ ಮಾಡಿದ ನಂತರ ನಾವು ಕಾಂಪ್ಲಿಮೆಂಟರಿ ಆಸನ ಮಾಡಬೇಕು. ಸೊಂಟದ ಮೇಲೆ ಬೀಳುವ ಒತ್ತಡ ಗಮನಿಸಿ. ಬೆನ್ನು, ಸೊಂಟ, ನಡನೋವಿದ್ದವರಿಗೆ ಪರಿಣಾಮಕಾರಿಯಾಗ್ತಕ್ಕಂತಹ ಅರ್ಧ ಚಕ್ರಾಸನ. ನಿಧಾನವಾಗಿ ಮೇಲ್ಬನ್ನಿ, ಕೈ ಕೆಳಗಿಳಿಸಿ. ಮುಂದಿನ ಆಸನ ತ್ರಿಕೋನಾಸನ. ಒಬ್ಬರು ಮುಂದೆ, ಒಬ್ಬರು ಹಿಂದೆ ಬನ್ನಿ. ವಜ್ರಾಸನಕ್ಕೆ ಆ ನಿಯಮ ಇಲ್ಲ. ಊಟ ಮಾಡಿದ ಕೂಡಲೇ ವಜ್ರಾಸನದಲ್ಲಿ ಕೂತಾಗ ಜೀರ್ಣಕ್ರಿಯೆಗೆ ಬಹಳ ಸರಳವಾಗಿ ಆಗುತ್ತೆ, ಅಸಿಡಿಟಿ, ಗ್ಯಾಸಿನ ಸಮಸ್ಯೆ ಬರೋದಿಲ್ಲ ಅನ್ನುವ ಮಾತನ್ನು. ಚಿನ್ಮುದ್ರೆಯನ್ನು ಸಡಲಿಸಿ. ಮುಂದಿನ ಆಸನ ಅರ್ಧ ಉಷ್ಟ್ರಾಸನ, ಹಾಫ್ ಕ್ಯಾಮಲ್ ಪೊಸಿಷನ್. ಕಾಲಿನ ಬೆರಳನ್ನು ಹೊರಗೆ ಚಾಚಿರಿ, ಸೊಂಟ ಹಿಡ್ಕೊಳ್ಳಿ.
ಉಸಿರು ಒಳಗೆ ತೆಗೆದುಕೊಂಡು ಸೊಂಟ ಪೂರ್ಣ ಬೆನ್ನಿನ ಭಾಗಕ್ಕೆ ವ್ಯಾಯಾಮ, ಅರ್ಧ ಉಷ್ಟ್ರಾಸನ. ನಿಧಾನವಾಗಿ ದೇಹ ಭಾಗಕ್ಕೆ, ಕುತ್ತಿಗೆ, ಭುಜಗಳಿಗೆ, ಫ್ರೋಸನ್ ಶೋಲ್ಡರ್ ಇದ್ದವರಿಗೆ ಭುಜದ ನೋವಿಗೆ ಪರಿಣಾಮಕಾರಿಯಾಗ್ತಕ್ಕಂತಹ ಉಷ್ಟ್ರಾಸನ. ನಿಧಾನ ಕೈಯನ್ನ ಮೇಲಕ್ಕೆತ್ತಿ ನಂತರ ಕೈಗಳನ್ನ ಕೆಳಗಿಳಿಸಿ ಕೆಳಗಿಳಿಸಿ. ನಾವು ಆಸನಗಳ ಅಂತಿಮ ಆಸನದ ಸ್ಥಿತಿಯಲ್ಲಿದ್ದೀವಿ. ಗದ್ದ ಮಂಡಿಯನ್ನು ಮುಟ್ಟಿಸಿ ಉಸಿರು ಹೊರಗೆ ಬಿಡುತ್ತಾ ಹಾಗೆ ಸ್ವಲ್ಪ ಹೊರಳಾಡಿ, ಮುಂದೆ ಹಿಂದೆ ಹೊರಳಾಡಿ. Only breathe out, no breathe in, breathe out, Pavana Muktasana. ಅದೇ ರೀತಿ ನಮ್ಮ ಎಲ್ಲ ಬೆನ್ನೆಲುಬುಗಳನ್ನ ನಿಲ್ಲಿಸಿ, ತಲೆ ಕೆಳಗಿಳಿಸಿ, ಕೈ ಕೆಳಗಿಳಿಸಿ, ಕಾಲನ್ನ ನೇರವಾಗಿ ಚಾಚಿ ಕೆಳಗಿಳಿಸಿ, ಕೈಗಳನ್ನ ಅಲುಗಾಡಿಸ್ರಿ, ಕಾಲುಗಳನ್ನ ಜೋಡಿಸಿ, ಕೈಗಳನ್ನು ಸಹ ಜೋಡಿಸಿ, ಕಣ್ ತೆಗೆದು ಸುತ್ತಮುತ್ತಲು ನೋಡಿ, ಎಲೆ ಚಾಚಿರಿ, ಎಡಗಾಲನ್ನ ಮಡಚಿರಿ, ನಿಧಾನವಾಗಿ ಬಲಗಡೆಗೆ ಹೊರಳಿ. ನಾಡಿ ಶೋಧನ ಹೆಸರೇ ಹೇಳುವ ಹಾಗೆ ದೇಹದಲ್ಲಿ 72,000 ನಾಡಿಗಳನ್ನು ಶುದ್ಧೀಕರಣಗೊಳಿಸಿ.
ಮನಸ್ಸಿನಲ್ಲಿ ಬರುವ ಸಂಕಲ್ಪಗಳು ಕರ್ಮಕ್ಕೂ ಬೀಜ, ನಮ್ಮ ವರ್ತನೆಗೂ ಬೀಜ ಶ್ರೇಷ್ಠ ಆಗುತ್ತದೆ. As you think, so shall you become. ಶ್ರೇಷ್ಠ ಸಂಕಲ್ಪ, ದೃಢ ಸಂಕಲ್ಪವೇ ನನ್ನ ಪರಿವರ್ತನೆ. ಯಾವಾಗಲೂ ಸಮತೋಲನದಲ್ಲಿ ಇಟ್ಟುಕೊಳ್ಳುತ್ತೇನೆ. ಇದರಲ್ಲಿಯೇ.